Don't know how long we've been.
Hi friends, welcome back my YouTube channel. ನಾವಿದೀವಿ ಗೋವಾ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ವಿ. ನಾವು ಹೋಗ್ತಾ ಇದ್ವಿ ಕಲ್ಲಂಗುಟ್ ಬೀಚ್ಗೆ. ನೋಡಿ, ನಾವು ಹೋಗ್ತಾ ಇರೋ ಟೆಂಪೋದಲ್ಲಿ ಯಾರಿಲ್ಲ, ನಮ್ಮಿಬ್ಬರನ್ನ ಬಿಟ್ಟು ನಾವೇ ಈ ಟೆಂಪೋನ ರೆಂಟಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಯಾಕಂದ್ರೆ ಬರ್ಬೇಕಾದ್ರೆ ನಡ್ಕೊಂಡು ಬಂದ್ವಿ, ಅದಕ್ಕೋಸ್ಕರ ಇವಾಗ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗಕ್ ಆಗದೆ ಇರೋ ಕಾರಣದಿಂದ ನಾವು ಟೆಂಪೋದಲ್ಲಿ ಎಕ್ಸ್ಟ್ರಾ ಅಮೌಂಟ್ ಪೇ ಮಾಡಿ ನಾವೇ ತಗೊಂಡು ಹೋಗ್ತಾ ಇದೀವಿ. ಯಾಕಂದ್ರೆ ಅಲ್ಲಿ ರೆಂಟಿಗೆ ಸ್ಕೂಟಿನೂ ಸಿಗ್ಲಿಲ್ಲ, ಅದಕ್ಕೋಸ್ಕರ ತಗೊಂಡು ಹೋಗ್ತಾ ಇದ್ವಿ. ನೋಡಿ, ನಾವು ಕಲ್ಲಂಗುಟ್ ಬೀಚ್ ಬಂದ್ವಿ. ಇನ್ನು ಬಿ ಗೋವಾಕ್ ಬಂದ್ಮೇಲೆ ಗೋವಾ ಟಿ ಶರ್ಟ್ ಹಾಕಿಲ್ಲ ಅಂದ್ರೆ ಅದು ಗೋವಾ ಟ್ರಿಪ್ ಮಜಾನೇ ಬರಲ್ಲ. ಅದಕ್ಕೋಸ್ಕರ ನಾವು ಶಾಪಿಂಗ್ ಮಾಡ್ತಾ ಇದೀವಿ. ನೋಡಿ, ಈ ತರ ಟಿ ಶರ್ಟ್ ಗೋವಾದು ತಗೊಂಡಿದ್ವಿ. ಇಲ್ಲಿ ಯಾವುದೇ ತಗೊಂಡ್ರು ಓನ್ಲಿ ಹಂಡ್ರೆಡ್ ರುಪೀಸ್. ಒಂದು shorts hundred rupees, ಒಂದು ಟಿ ಶರ್ಟ್ ಹಂಡ್ರೆಡ್ ರುಪೀಸ್. ಇಬ್ರು ಒಂದೊಂದು ಸ್ಪೆಕ್ಟ್ ಹಾಕೊಂಡು ರೆಂಟಲ್ ಬೈಕ್ ತಗೊಂಡು ಇನ್ನು ಗೋವಾ ಸುತ್ತ ಹೊರಟ್ವಿ. ನಾವು ಹೋಗ್ತಾ ಇರೋ ಜಾಗ ಫಸ್ಟ್ ಕಲ್ಲಂಗುಟ್ ಬೀಚ್ಗೆ. ಯಾಕಂದ್ರೆ ಬೀಚಲ್ಲಿ ಆಟ ಆಡ್ಬೇಕು. ಯಾಕಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿದೆ ಗೋವಾದಲ್ಲಿ. ಎಷ್ಟು ಬಿಸಿಲು ಅಂದ್ರೆ ಏನ್ ಎಲ್ಲಿ ಒಂದ್ ಕಡೆ ನಿಲ್ಲಕ್ಕಾಗಲ್ಲ, ಚಪ್ಪಲಿ ಇಲ್ದೆ ಒಂದ್ ಬರಿಗಾಲಲ್ಲಿ ನಡೆಯೋಕ್ಕಾಗಲ್ಲ, ಅಷ್ಟೊಂದು ಬಿಸಿಲಿದೆ. ಸೊ ಗೋವಾಕ ಈ ಬಿಸಿಲು ತಣಿಬೇಕಂದ್ರೆ ಬೀಚಲ್ಲಿ ಹೋಗಿ ಹೇಗಾರ ಆಡ್ಲೇಬೇಕು. ಅದಕ್ಕೋಸ್ಕರ ನಾವು ಹೋಗ್ತಾ ಇದೀವಿ ಬೀಚ್ಗೆ. ನೋಡಿ, ಹಂಗೆ ಗೋವಾದಲ್ಲಿ ಹೆಲ್ಮೆಟ್ ಹಾಕೋಬೇಕು, ಹಿಂಗೆ ರೂಲ್ಸ್ ಏನಿಲ್ಲ ನಂಗನ್ಸ ಮಟ್ಟಿಗೆ. ಯಾಕಂದ್ರೆ ನಾನು ಒಬ್ಬ ಪೊಲೀಸ್ನು ನೋಡ್ಲಿಲ್ಲ, ಟ್ರಾಫಿಕ್ ಪೊಲೀಸ್ನ. ಇಲ್ಲಿ ನಮ್ಮ ಬೆಂಗಳೂರಲ್ಲಿ ಆದ್ರೆ ಹೆಜ್ಜೆ ಹೆಜ್ಜೆಗೂ ಪೊಲೀಸರು, ಕ್ಯಾಮ್ರಾ ಇರ್ತವೆ. ಬಟ್ ಅಲ್ಲಿ ಒಬ್ರು ಹೆಲ್ಮೆಟ್ ಇಲ್ಲ, ಏನಿಲ್ಲ. ಒಬ್ಬ ಪೊಲೀಸ್, ಟ್ರಾಫಿಕ್ ಪೊಲೀಸ್ ಕೂಡ ನಮ್ಗೆ ನಮ್ ಕಣ್ಣಿಗೆ ಕಾಣಿಸ್ಲಿಲ್ಲ. ನಾವು ಇದೇ ತರ ಅಲ್ಲಿ, ಯಾಕಂದ್ರೆ ಡ್ರಿಂಕ್ ಅಂಡ್ ಡ್ರೈವ್ ಕೂಡ ಮಾಡ್ತಾರೆ ಎಷ್ಟೋ ಜನ, ನಾನು ನೋಡಿದೆ. ಬಟ್ ಮಾಡಬಾರ್ದು ಡ್ರಿಂಕ್ ಅಂಡ್ ಡ್ರೈವ್. ಬಟ್ ಅದು ಗೋವಾ, ಯಾಕಂದ್ರೆ ಅಲ್ಲಿ ಬಂದಿರೋರೆಲ್ಲ ಆಲ್ಮೋಸ್ಟ್ ಬೇರೆ ಕಡೆಯಿಂದನೇ ಬಂದಿರೋರೇ ಇದ್ದಾರೆ. ಯಾಕಂದ್ರೆ ಅಲ್ಲಿ ಲೋಕಲ್ದವ್ರು ನಮ್ಗೆ ಅಷ್ಟೊಂದು ಕಾಣಿಸೋದಿಲ್ಲ. ಎಲ್ಲ ಆ ಕಡೆ ಈ ಕಡೆಯಿಂದ ಮಜಾ ಮಾಡಕ್ ಬಂದಿರೋರೇ ಕಾಣಿಸುತ್ತೆ. ಅಲ್ಲಿರೋ ಅಂಗಡಿಗಳ ಸಮೇತ ಎಲ್ಲ ಬೇರೆ ಕಡೆಯಿಂದ ಬಂದಿರೋರೇ ಇದ್ದಾರೆ. ಆಲ್ಮೋಸ್ಟ್ ಕರ್ನಾಟಕ ಆ ಕಡೆ, ಆ ಮಹಾರಾಷ್ಟ್ರ ಈ ಆ ಕಡೆ ಈ ಕಡೆಯಿಂದ ಬಂದು ಅಂಗಡಿ ಹಾಕಿದವರೇ ಇದ್ದಾರೆ ಹೊರತು ಲೋಕಲ್ದವ್ರು ಅಂತ ಯಾರು ನಮಗ್ ಕಾಣಿಸ್ಲೇ ಇಲ್ಲ. ಎಲ್ಲ ಅಲ್ಲಿಂದ ಔಟ್ ಸೈಡರ್ ಅಲ್ಲಿ ಇರೋದು ಗೋವಾದಲ್ಲಿ. ಆಲ್ಮೋಸ್ಟ್ ಫಿಫ್ಟಿಕಿಂತ ಜಾಸ್ತಿ ಪರ್ಸೆಂಟೇಜ್ ಜನ ಔಟ್ ಸೈಡ್ ಜನನೇ ಗೋವಾದಲ್ಲಿ ಕಾಣಿಸೋದು. ನೋಡಿ, ಇಲ್ಲಿಂದ ಏಳು ಕಿಲೋಮೀಟರ್ ಇದೆ. ನಾವು ಬೈಕಲ್ಲಿ ಹೋಗ್ತಾ ಇದ್ವಿ. ನಾವು ಮಾಡಿರೋ ರೂಮಿಂದ ಬೀಚ್ಗೆ ಏಳು ಕಿಲೋಮೀಟರ್ ಇದೆ, ಹೋಗ್ತಾ ಇದ್ವಿ. ನೋಡಿ, ಹೆಲ್ಮೆಟ್ ಇಲ್ಲ ಏನಿಲ್ಲ, ಮಸ್ತಾಗಿ ಮಜಾ ಮಾಡ್ಕೊಂಡು. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಬೆವರು ಅಷ್ಟು ಬನೀನ್ ಥರ ಹಾಕೊಂಡ್ರು ಬೆವರು ಕಿತ್ಕೊಂಡ್ ಬರ್ತಿತ್ತು, ಅಷ್ಟೊಂದು ಬಿಸಿಲಿತ್ತು. ಬನ್ನಿ.
Don't know how long we've been out here, and these nights are getting shorter. Lack of energy I'll conquer in my soul.
Bike ride ಮುಗಿಸ್ಕೊಂಡು ನಾವು ಬಂದು ರೀಚ್ ಆದ್ವಿ ಕಲ್ಲಂಗುಟ್ ಬೀಚ್ಗೆ. ಈ ಬೀಚ್ ಹತ್ರ ನೀವು ಬ್ಯಾಗಿಗೆ ಏನಾದ್ರು ತಗೊಂಡು ಹೋದ್ರೆ ಇಲ್ಲಿ ಇಡಕ್ ಮಾತ್ರ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಇದೆ. ಯಾರು ನೀವು ಬೀಚ್ಗೆ ಹೋಗ್ಬೇಕಂದ್ರೆ ಬ್ಯಾಗ್ ತಗೊಂಡು ಹೋಗ್ಲೇಬಾರ್ದು. ಯಾಕಂದ್ರೆ ಎಲ್ಲಾದ್ರೂ ರೂಮ್ ಮಾಡಿದ್ರೆ ಆ ರೂಮಲ್ಲಿ ಇಡೋದೇ ಬೆಸ್ಟ್. ಇಲ್ಲಿ ಒಂದು ಬ್ಯಾಗ್ ಇಡಕ್ಕೆ ಗಂಟೆಗೆ ಹಂಡ್ರೆಡ್ ಟೂ ಹಂಡ್ರೆಡ್ ಇದೆ, ಒಂದೊಂದು ಅವರ್ಗೆ ಹಂಡ್ರೆಡ್ ಟೂ ಹಂಡ್ರೆಡ್. ಇನ್ನು ಬ್ಯಾ ಬೀಚಲ್ಲಿ ಆಟ ಆಡೋಕೆ ಹೋದ್ರೆ ಟೈಮ್ ಕಳೆಯೋದೇ ಗೊತ್ತಾಗಲ್ಲ. ಮಿನಿಮಮ್ ಅಂದ್ರು ಫೈವ್ ಸಿಕ್ಸ್ ಅವರ್ಸ್ ಆಟ ಆಡೇ ಆಡ್ತೀವಿ. ಇನ್ನು ಅಷ್ಟು ಅವರ್ ಒಂದೊಂದು ಗಂಟೆಗೆ ಇನ್ನೂರು ರೂಪಾಯಿ ಕೊಟ್ಟು ಬ್ಯಾಗಲ್ಲಿ ಇಟ್ಟರೆ ನಮ್ದು ಅರ್ಧ ಗೋವಾ ಟ್ರಿಪ್ ಮುಗಿಸೋಂಥ ಅಮೌಂಟೇ ಅಲ್ಲೇ ಹೋಗುತ್ತೆ. ಸೊ ನೀವು ಯಾರೇ ಬೀಚಿಗೆ ಹೋಗ್ಬೇಕಂದ್ರೆ ಒಂದು ರೂಮ್ ಮಾಡಿ ರೂಮಲ್ಲಿ ಇಟ್ಟು ಹೋಗೋದೇ ಬೆಸ್ಟು. ನಾವು ರೂಮಲ್ಲಿ ಇಟ್ಟಿರಲಿಲ್ಲ, ಒಂದು ತೊಗೊಂಡ್ ಬಂದಿದ್ವಿ. ಅದೇ ತುಂಬ ಕಷ್ಟ ಆಯಿತು. ನಾವು ಅಲ್ಲಿ ಹೋಗಿ ಕೇಳಿ ರೇಟ್ ಜಾಸ್ತಿ ಇದ್ದದಕ್ಕೆ ನಾವು ಬ್ಯಾಗ್ ಅಲ್ಲಿ ಇಡಲೇ ಇಲ್ಲ, ತೊಗೊಂಡು ಹೋದ್ರೆ ಆಯ್ತು. ಯಾಕಂದ್ರೆ ನಮ್ದು ಅದ್ರಲ್ಲಿ ಏನು ಇಂಪಾರ್ಟೆಂಟ್ ಏನು ಇರಲಿಲ್ಲ, ಬರೀ ಬಟ್ಟೆ ಇದ್ವು. ಹೋದ್ರೆ ಹೋಗ್ಲಿ ಅಂತ ನಾವು ಬೀಚ್ ಹತ್ರನೇ ಬ್ಯಾಗ್ ತೊಗೊಂಡು ಹೋದ್ವಿ. ಇದೇ first time Goa beach, Goa ಸಮುದ್ರ ನೋಡ್ತಾ ಇರೋದು ತುಂಬಾ ಖುಷಿ ಆಗ್ತಿದೆ. ಆದ್ರೆ ನಾವು ಬಂದಿರೋದು ಯಾವ ತರ ಸೀಸನ್ ಅಂದ್ರೆ ಅಷ್ಟೊಂದು ರಶ್ ಏನಿಲ್ಲ, ಎಲ್ಲ ಖಾಲಿ ಖಾಲಿ ಇದೆ. ಅದಕ್ಕೆ ಎಲ್ಲ ನಮ್ಗೆ ರೂಮು, ಬೈಕ್ ರೆಂಟು ಎಲ್ಲಾನು ಕಮ್ಮಿ ಸಿಕ್ಕಿದೆ. ಇನ್ನೊಂದೇನಪ್ಪ ಅಂದ್ರೆ ನಾವು ಯಾವಾಗ ಪೀಕ್ ಟೈಮಲ್ಲಿ ಗೋವಾಕ್ಕೆ ಹೋದ್ರೆ ಹೆವಿ ಬಜೆಟ್. ನಾವಿದು ಎರಡ್ ಸಲ ಒಂದ್ ಸಲ ಹೋದಾಗ ಈ ರೂಮ್ ನಾವು ಹಿಡಿದಿರೋ ರೂಮ್ಗೆ thousand rupees per day A C ರೂಮೇ. ಅದೇ ನಾರ್ಮಲ್ ನಮ್ಮ ಲಾಸ್ಟ್ ಟೈಮ್ ನಮ್ಮ ಫ್ರೆಂಡ್ಸ್ ಬಂದಿದ್ರು, ಅವಾಗ ಅದೇ ಸೇಮ್ ರೂಮೇ ಎಂಟು ಸಾವಿರ ಕೊಟ್ಟಿದ್ದಾರೆ. ಬೈಕು ಅಷ್ಟೇ ತುಂಬ ಕಮ್ಮಿಗೆ ಸಿಕ್ತು ನಮಗೆ. ಅದೇ ನಾರ್ಮಲ್ ಪೀಕ್ ಟೈಮಲ್ಲಿ ಬಂದರೆ ಹೆವಿ ರೆಂಟ್ ಬೈಕ್, ಅಷ್ಟು ಕೊಟ್ಟರು ಬೈಕ್ ಸಿಗಲ್ಲ, ಆ ಥರ ರಶ್ ಇರುತ್ತೆ ಗೋವಾ. ಸೊ ಗೋವಾ ನೋಡಬೇಕು, ಆರಾಮಾಗಿ ಚಿಲ್ಲಾಗಿ ಮಜಾ ಮಾಡಬೇಕು ಅಂದರೆ ನಾನ್ ಪೀಕ್ ಟೈಮಲ್ಲಿ ಹೋಗಿ. ಇಲ್ಲ ನಮಗೆ ಜನ ಜಾಸ್ತಿ ಇರಬೇಕು, ಹೆಂಗೆ ಇದ್ರು ಓಕೆ ಪರವಾಗಿಲ್ಲ ಅಂದರೆ ನ್ಯೂ ಇಯರು, ಸಮ್ಮರ್ ಹಾಲಿಡೇಸ್ ಆ ಥರ ಟೈಮಲ್ಲಿ ನೀವು ಗೋವಾ ವಿಸಿಟ್ ಮಾಡಿ. ನಾವು ಬೀಚಲ್ಲಿ ಆಟ ಆಡಿ ಬರ್ತೀವಿ. ಇನ್ನು ನೋಡಿ ಸಿಕ್ಕಾಪಟ್ಟೆ ಜನ ಇದ್ದಾರೆ ಆಟ ಆಡ್. ಇನ್ನು ನಾವು ಯಾವಾಗ ಗೋವಾ ಸಮುದ್ರದಲ್ಲಿ ಎಗರಾಡ್ತೀವಿ ಅಂತ ಬ್ಯಾಗ್ ಒಂದು ಕಡೆ ಇಟ್ಬಿಟ್ಟು ಹೋಗ್ತಾ ಇದ್ವಿ. ಫಸ್ಟ್ ಟೈಮ್ ಸಮುದ್ರದ ನೀರಿಗೆ ಆಡೋಕ್ಕೆ. ನೋಡಿ ಜೀಪ್ ಎಲ್ಲ ತಗೊಂಡು, ಅದು ಜೀಪನ್ನು ಯಾರೋ ಔಟ್ಸೈಡ್ ಯಾರು ಗಾಡಿ ಎಲ್ಲ ಅಲೋ ಇಲ್ಲ, ಅದು ಅಲ್ಲಿರೋ ಎಸ್ಕಾರ್ಟ್ ಮಾಡೋರ್ದು ಜೀಪ್ ಅದು. ಅವ್ರದ್ದು ರೌಂಡ್ ಹೊಡೆದು ಹೊಡಿತಾನೆ ಇರುತ್ತೆ. ಅವ್ರು ಹೇಳಿದ್ರೆ ಅದಕ್ಕಿಂತ ಒಳಗಡೆ ಹೋದ್ರೆ ಅವ್ರು ಅಷ್ಟೇ ಎಳ್ಕೊಂಡು ಹೋಗ್ತಾರೆ, ಆ ಥರ ಇದ್ದಾರೆ. ಅವ್ರು ಹೇಳಿದ್ದು ಕೇಳ್ಬೇಕು, ಯಾಕಂದ್ರೆ ಅವ್ರು ಎಸ್ಕಾರ್ಟ್ ಮಾಡೋರು. ಅಲ್ಲಿ ಫುಲ್ ಲೈನ್ ಜನಗಳು ಇರ್ತಾರೆ. ಯಾರಾದ್ರೂ ಒಬ್ಬ ಇದು ಒಳಗಡೆ ಹೋಗ್ತಾನೆ ಅಂತ ಅನ್ನಿಸ್ರೆ ಇಮಿಡಿಯೇಟ್ಲಿ ಹೋಗ್ಬಿಟ್ಟು ರೆಸ್ಕ್ಯೂ ಮಾಡ್ತಾರೆ. ಅದು ಫುಲ್ ರೆಸ್ಕ್ಯೂ ಟೀಮ್ದು ಜೀಪು. ನಾವು ನೋಡಿ ಬ್ಯಾಗ್ ಆ ಕಡೆ ಇಟ್ಟಿದ್ವಿ, ನೀರು ಅಲ್ಲಿ ಗಂಟ ಬಂದೇ ಬಿಡ್ತು. ಅದಕ್ಕೆ ಮತ್ತೆ ಈ ಕಡೆ ತಗೊಂಬಂದ್ವಿ. ಯಾಕಂದ್ರೆ ಅಲ್ಲಿ ನೀರು ಒಂದ್ಸಲ ಇಲ್ಲಿಗೆ ಬರುತ್ತೆ, ಒಂದ್ಸಲ ಅಲ್ಲಿಗೆ ಬರುತ್ತೆ, ಏನು ಗೊತ್ತೇ ಆಗಲ್ಲ.
Don't know how long we've been out here, and these nights are getting shorter. Lack of energy I'll conquer. In my soul, this is real. These nights are getting shorter. In my soul, this is real.
Full ಮಜಾ ಮಾಡಿ ಸುಸ್ತಾಯ್ತು. ಇನ್ನು ರೆಸ್ಟ್ ಮಾಡ್ಬೇಕಂತ ಸ್ವಲ್ಪ ಅಂದಲ್ಲಿ ಬಂದ್ವಿ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಗೋವಾ ಬೀಚಲ್ಲಿ ಅಲ್ಲೇ ಬೀಚ್ ಹತ್ರನೇ ಈ ತರ ರೆಸ್ಟೋರೆಂಟ್ ಹಾಕಿರ್ತಾರೆ, ಚೇರು ಮೇಲೆ ಛತ್ರಿ ಎಲ್ಲ ಹಾಕಿರ್ತಾರೆ. ಬಟ್ ಅಲ್ಲಿ ಕೂತ್ಕೊಳ್ಳಂಗಿಲ್ಲ. ಅಲ್ಲಿ ಕೂತ್ಕೋಬೇಕಂದ್ರೆ ಅವ್ರ ರೆಸ್ಟೋರೆಂಟ್ ಅಲ್ಲಿ ಏನೋ ತಿನ್ಬೇಕು, ಇಲ್ಲ ಕುಡಿಬೇಕು, ಡ್ರಿಂಕ್ಸ್ ಮಾಡ್ಬೇಕು. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಅಲ್ಲಿ ಹೆವಿ ಪ್ರೈಸ್ ಅವ್ರ ಹತ್ರ. ಇಲ್ಲಿ ಯಾವ ತರ ಎಷ್ಟು ಜಾಸ್ತಿ ಅಂದ್ರೆ ನಮ್ಮ ಬೆಂಗಳೂರಲ್ಲಿ ಏನ್ ಸಿಗುತ್ತೆ ಅದಕ್ಕಿಂತ.
Don't know how long we've been out here, out here, out here. Like of energy I'll conquer, conquer. In my soul, this is real. These nights are getting shorter. In my soul, this is real.
Don't know how long we've been out here, and these nights are getting shorter. Lack of energy I'll conquer. In my soul, this is real. These nights are getting shorter. In my soul, this is real. In my soul, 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 in my soul. Don't know how long we've been out here, and these nights are getting shorter. Lack of energy I'll conquer. In my soul, this is real. These nights are getting shorter. In my soul, this is real. Don't know how and these nights in my soul, like a bad in my soul. This is real.
Don't know how long we've been out here, out here, out here. Like a energy I'll conquer, conquer. In my soul, this is real. These nights are getting shorter. In my soul, this is real.
ಇನ್ನು ನಮಗೆ ಬೀಚಲ್ಲಿ ಆಟ ಆಡಿ ಫುಲ್ಲು ಸುಸ್ತಾಯಿತು. ಮತ್ತೆ ಹೋಗಿ ಅದೇ ಚೇರ್ ಮೇಲೆ ಕುಂತು ಅದೇ ಡಿಶ್ ಆರ್ಡರ್ ಮಾಡಿ ಮತ್ತೆ ಅದೇ ಸೇಮ್ ಬಿಲ್ ಮತ್ತೆ ಒಂದ್ಸಲ ಮಾಡಿ ಇನ್ನು ಗೋವಾ ಬೀಚಲ್ಲಿ ಆಟ ಆಡೋ ಸಾಕು, ಯಾವಾಗ ರೂಮ್ಗೆ ಹೋಗಿ ಬೆಡ್ ಮೇಲೆ ಮಲ್ಕೋತೀವಪ್ಪ ಅನ್ನೋ ಅಷ್ಟು ಸುಸ್ತಾಯಿತು. ಬನ್ನಿ ನೆಕ್ಸ್ಟ್ ವಿಡಿಯೋ.